ಪ್ರಪಂಚದಲ್ಲೇ ಎಲ್ಲೂ ಈ ಯೋಜನೆ ಆಗಿಲ್ಲ. ವೇಸ್ಟ್ ಆಗಿ ಹರಿದು ಹೋಗ್ತಾ ಇದ್ದಂತ ನೀರನ್ನ ಟ್ರೀಟ್ಮೆಂಟ್ ಮಾಡಿ, ಪ್ಯೂರಿಫೈ ಮಾಡಿ, ಕೆರೆಗಳಿಗೆ ತಗೊಂಡ್ ಬಂದು ತುಂಬಿಸಿ ಸಾವಿರದ ಐನೂರು ಅಡಿಗೆ ಹೋಗಿದ್ದಂತ ಗ್ರೌಂಡ್ ವಾಟರ್ ಅನ್ನ ಇವತ್ತು ಐನೂರು ಅಡಿಗೆ ಏರಿಸಿ ಶಾಶ್ವತವಾಗಿ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡುವಂತಹದ್ದು ಈ ಯೋಜನೆ. ಇಡೀ ಪ್ರಪಂಚಕ್ಕೆ ಮಾದರಿ ಯೋಜನೆ ಅಂತ ವಿಶ್ವಸಂಸ್ಥೆಯ ಅಧ್ಯಕ್ಷರು ಬಂದು ಹೊಗಳಿ ಹೋಗಿದ್ದಾರೆ. ಅಂತ ಯೋಜನೆಯನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ನಾವು ಮೊನ್ನೆ ಮುಖ್ಯಮಂತ್ರಿಗಳೊಂದು ರಿವ್ಯೂ ಮೀಟ್ ತಗೋ ರಿವ್ಯೂ ಮೀಟಿಂಗ್ ತಗೊಂಡಿದ್ರು, ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನೀರ್ ಪ್ರಾಬ್ಲಮ್ ಇದೆ ಅಂತ. ಎಲ್ಲಾ ಕಡೆ ನೀರ್ ಪ್ರಾಬ್ಲಮ್ ಇದೆ. ಮೊದಲು ಐದು ವರ್ಷ ಹಿಂದೆ ರಿವ್ಯೂ ಮೀಟಿಂಗ್ ತಗೊಂಡ್ರೆ ಬರಗಾಲದ್ದು ಜಾಸ್ತಿ ಹೈಯೆಸ್ಟ್ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇರ್ತಾ ಇದ್ದಿದ್ದು ಕೋಲಾರ ಜಿಲ್ಲೆಯಲ್ಲಿ. ಆದ್ರೆ ಈ ಬಾರಿ ಕೋಲಾರ ಜಿಲ್ಲೆದು ಆ ಪಟ್ಟಿಯಲ್ಲಿ ಹೆಸರೇ ಇಲ್ಲ. ಯಾಕೆ ಅಂದ್ರೆ ಕೆ ಸಿ ವ್ಯಾಲಿ ನೀರು ಬಿಟ್ಟ ಮೇಲೆ ಇವತ್ತಿಗೂ ಕೂಡ ಒಂದು ಊರಿನಲ್ಲೂ ಟ್ಯಾಂಕರ್ ನೀರು ಕೊಡುವಂತ ಪರಿಸ್ಥಿತಿ ಇಲ್ಲ. ಯಾಕೆ ಅಂದ್ರೆ ಈ ನೀರನ್ನ ಅಲ್ಲಿ ತುಂಬಿಸುವಂತ ಯೋಜನೆ ಆಗಿದ್ರಿಂದ ಅಷ್ಟು ದೊಡ್ಡ ಲಾಭ ಜನಗಳಿಗೆ ಆಗಿದೆ. ಹಾಗಾಗಿ ಅಂತ ಒಂದು ಮಹತ್ವವಾದಂತ ಕಾರ್ಯಕ್ರಮ.